ಧೀಮಂತಿಗೆ ಅನುಭೂತಿ ಏನು ಅಂತ ಕೇಳಿದ್ರೆ, ನಮ್ಮ ಪರಂಪರೆಯಲ್ಲಿ ಹಾದ್ಕೊಂಡು ಬಂದಂತ ಕ್ಷಾತ್ರ ಪರಂಪರೆಗೆ ಗೌರವ ಕೊಟ್ಟವರು ನಾವು. ಸುಳ್ಯ ಇದಕ್ಕೆ ಹೊರತಾಗಿಲ್ಲ. ಭಾರತ ಪ್ರಥಮ ಸ್ವಾತಂತ್ರ್ಯ ಹೋರಾಟದ ಸಂಗ್ರಾಮ ಒಡಮೂಡುವ ಮೊದಲೇ ಅಮರ ಸುಳ್ಯದ ಕ್ರಾಂತಿಗೆ ದೇಶದ ಇತಿಹಾಸದಲ್ಲಿ ಅನಂತವಾದಂತ ಜಾಗ ಇದೆ. ರಾಮಯ್ಯ ಗೌಡರು ಸೇರಿದಂತೆ ಸಹಸ್ರಾರು ರೈತ ಹೋರಾಟದ ಮುಖೇನವಾಗಿ ಈ ದೇಶದ ಸ್ವಾತಂತ್ರ್ಯಕ್ಕೆ ಕಹಳೆ ಮೊಳಗಿಸಿದ ಸುಳ್ಯದ ಈ ಶ್ರೇಷ್ಠ ಮಣ್ಣಲ್ಲಿ ಅನಾವರಣಗೊಂಡ ನಾವೆಲ್ಲ ಒಮ್ಮೆ ಮೊಬೈಲ್ ಎಲ್ಲ ಕಿಸೆಯಲ್ಲಿ ಇಟ್ಕೊಳ್ಳೋಣ. ಧ್ವಜ ಇದ್ರೆ ಒಂದ್ ಕೈಯಲ್ಲಿ ಧ್ವಜ, ಅತ್ತ ಇತ್ತ ಸುತ್ತಮುತ್ಕೊಂಡಂತ ಎಲ್ಲ ಬಂಧುಗಳು ಎರಡು ಕೈ ಮೇಲೆ ಎತ್ತಿ, ಬೇರೇನ್ ಘೋಷಣೆ ಕೂಗಲ್ಲ. ಭಾರತಿಗೆ ಒಂದು ಅಬ್ಬಕ್ಕ, ಅವರ ಸ್ಥಾಯಿ ರೂಪ ಇದೆ, ತಾಯಂದಿರು ಇಲ್ಲಿ ಇದ್ದಾರೆ. ನಾನು ಅಬ್ಬಕ್ಕ ಅಬ್ಬಕ್ಕ ಅಂತ ಹೇಳ್ತೀನಿ, ವೀರರಾಣಿ ಅಬ್ಬಕ್ಕ ಅಂತ ಹೇಳಿ, ವೀರನಾರಿ ಅಬ್ಬಕ್ಕ ಅಂತ ಹೇಳಿ, ಅಬ್ಬಕ್ಕ ಅಬ್ಬಕ್ಕ ಅಂತ ಕೂಗು. ಬೋಲೋ ಭಾರತ್ ಮಾತಾ ಕೀ ಜೈ! ಬೋಲೋ ಭಾರತ್ ಮಾತಾ ಕೀ ಜೈ! ವಂದೇ, ವಂದೇ, ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ. ವೀರರಾಣಿ ಅಭಯರಾಣಿ, ವೀರರಾಣಿ ಅಭಯರಾಣಿ, ಅಬ್ಬಕ್ಕ, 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 ಅಬ್ಬಕ್ಕ. ಭಾಷಣದ ವಿಚಾರಧಾರೆಗಳಿಗೆ ಸಂಬಂಧಪಟ್ಟಂತ ಅನಂತ ಚಿಂತನೆಗಳು ಹುಟ್ಟಿದ ನೆಲ ಇದು. ಕ್ಷತ್ರ ಪರಂಪರೆಗೆ ಈ ನೆಲದ ಕೊಡುಗೆ ಅನನ್ಯವಾದದ್ದು, ಅನಂತವಾದದ್ದು. ಅದೆಲ್ಲವನ್ನು ಗಮನದಲ್ಲಿಡಿಸಿಕೊಂಡು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕದ ದಕ್ಷಿಣ ಪ್ರಾಂತ ಈ ನೆಲಕ್ಕಾಗಿ ತನ್ನ ಬದುಕನ್ನು ಮುಡಿಪಾಗಿಟ್ಟಂತ ತಾಯಂದಿರುವ ಕಾರಣಕ್ಕಾಗಿ ಹೇಳ್ತೀನಿ, ಸುಮಾರು 500 ವರ್ಷದ ಹಿಂದೆ, ಸುಮಾರು 500 ವರ್ಷದ ಹಿಂದೆ ಕೈ ಹಿಡಿದ ಗಂಡ, ತನಗೆ ಬದುಕು ಕೊಟ್ಟ ಗಂಡನ ಮನೆಯವರು ಪರಕೀಯರ ಜೊತೆಗೆ ಸೇರಿದಾಗ ಸ್ವಚ್ಛಂದವಾದ ಸುಂದರವಾದ ಬದುಕನ್ನು ಅನುಭವಿಸುವ ಅವಕಾಶ ಇದ್ರು ಪರಕೀಯರು ಈ ನೆಲಕ್ಕೆ ಕಾಲಿಡಬಾರ್ದು, ಪರಕೀಯರು ಈ ನೆಲವನ್ನು ನಿಯಂತ್ರಿಸಬಾರ್ದು, ಇದು ನಮ್ ನೆಲ, ನಮ್ ನಾಡು, ಇದು ನಮ್ಮ ಅಸ್ಮಿತತೆ ಅಂತ ಹೇಳಿ ಕೈ ಹಿಡಿದ ಗಂಡನ ಮನೆಯನ್ನು ಬಿಟ್ಟು ತವರು ಮನೆಯಿಂದ ಬಳುವಳಿಯಾಗಿ ಬಂದಂತ ಉಳ್ಳಾಲವನ್ನು ಸೇರಿ 16ನೇ ಶತಮಾನದ ಹೊತ್ತಿಗೆ ಇಡೀ ಯುರೋಪ್ ಖಂಡಗಳಲ್ಲಿ ಅತ್ಯಂತ ಬಲಿಷ್ಠ ಅಂತ ಅನಿಸಿಕೊಂಡಿರುವಂತ ಪೋರ್ಚುಗಲ್ಲಿನ ಪೋರ್ಚುಗೀಸರನ್ನು ಕರಾವಳಿಯ ಮಂಗಳೂರು ತೀರದಲ್ಲಿ ತಡೆ ಹಿಡಿದು 40 ವರ್ಷಗಳ ಕಾಲ ಇಡೀ ಕರಾವಳಿಗೆ ಪೋರ್ಚುಗೀಸರು ಕಾಲಿಡದಂತೆ ತಡೆದ. ಮುಂದಿನ 300 ವರ್ಷಗಳ ಕಾಲ, ಮುಂದಿನ 300 ವರ್ಷಗಳ ಕಾಲ ಇಂಗ್ಲಿಷರು ಸೇರಿದಂತೆ ಯಾವೊಬ್ಬ ಪರಕೀಯನು ಕರಾವಳಿಗೆ ಕನ್ನ ಇಕ್ಕದಂತೆ ಮಾಡಿದ ಶಕ್ತಿ ಕೊಟ್ಟಂತ ಅಬ್ಬಕ್ಕನ ಬದುಕು ಅದು ಬರೇ ತುಳುನಾಡಿಗಲ್ಲ. ಅಬ್ಬಕ್ಕ ಅಂದ್ರೆ ಉಳ್ಳಾಲದ ರಾಣಿ, ಅಬ್ಬಕ್ಕ ಅಂದ್ರೆ ತುಳು ರಾಣಿ, ಅಬ್ಬಕ್ಕ ಅಂದ್ರೆ ಚೌಟ ರಾಣಿ. ಈ ಸೀಮಿತ ವ್ಯಾಪ್ತಿಯನ್ನು ಮೀರಿ ಅಬ್ಬಕ್ಕ ಭಾರತದ ಸ್ವಾತಂತ್ರ್ಯಕ್ಕಾಗಿ ಬಡಿದಾಡಿದ ಮೊದಲ ತಾಯಿ, ಮೊದಲ ರಾಣಿ, ಮೊದಲ ವೀರರಾಣಿ ಅನ್ನುವುದನ್ನು ಈ ದೇಶದ ಜನತೆಗೆ ತಲುಪಿಸಬೇಕು, ನಾಡಿನ ಉದ್ದಗಲಕ್ಕೂ ಪಸರಿಸಬೇಕು. ಆ ಮುಖೇನವಾಗಿ ಕರಾವಳಿಯ ಕ್ಷತ್ರ ಪರಂಪರೆಯ ಪರಿಚಯ ನಾಡಿನುದ್ದಗಲಕ್ಕೂ ಆಗ್ಬೇಕು ಅನ್ನುವಂತ ಕಾರಣಕ್ಕಾಗಿ ಅಬ್ಬಕ್ಕ ಅವರ 500ನೇ ಜನ್ಮ ಜಯಂತಿಯ ಹಿನ್ನೆಲೆಯಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇವತ್ತು ಶಾಲಾ ಕಾಂಪ್ಲೆಕ್ಸ್ಗಳಲ್ಲಿ ಓದುವಂತಹ ವಿದ್ಯಾರ್ಥಿಗಳಿಗೆ, ಇವತ್ತು ನಗರಗಳಲ್ಲಿ ಇರುವಂತಹ ಯುವ ಬಂಧುಗಳಿಗೆ, ಇವತ್ತು ಇಡೀ ಕರ್ನಾಟಕದಾದ್ಯಂತ ಇರುವ ಕನ್ನಡಿಗರಿಗೆ ನಮ್ಮ ನೆಲದ ತಾಯಿಯೊಬ್ಬಳ ಪರಿಚಯವನ್ನು ಮಾಡಿಕೊಡುತ್ತಲೇ ಆಕೆಯ ಇತಿಹಾಸದಿಂದ, ಆಕೆಯ ಬದುಕಿನಿಂದ ವರ್ತಮಾನದಲ್ಲಿ ನಾವು ಪ್ರೇರಣೆಯನ್ನು ಪಡಿಬೇಕು ಅನ್ನುವಂಥ ಕಾರಣಕ್ಕಾಗಿ ಈ ರಥಯಾತ್ರೆಗಳು. ಬಂಧುಗಳೇ, ರಾತ್ರಿ ಹೊತ್ತು ವಿದ್ಯಾರ್ಥಿಗಳು ಬೇರೆ ಬೇರೆ ಕಡೆ ತೆರಳಬೇಕು. ನಾಳೆ ಹೊತ್ತು ನಮ್ಮ ಬಂಧುಗಳಿಗೆ ಕೆಲಸ ಇದೆ. ಆದ್ರೂ ನಿಮ್ ಮುಂದೆ ಅತ್ಯಂತ ವಿನೀತವಾಗಿ, ಪ್ರಾಜ್ಞವಾಗಿ ವಿನಂತಿ ಮಾಡ್ತಾ ಇದ್ದೀವಿ. ನಾನು ಉಪನ್ಯಾಸಕ, ನಿಮ್ಮಲ್ಲಿ ಡಾಕ್ಟರ್ ಇದ್ದಾರೆ, ಇಲ್ಲೊಬ್ರು ಉಪನ್ಯಾಸಕರಿದ್ದಾರೆ, ಶಾಸಕರು ಇದ್ದಾರೆ, ನಗರ ಪಂಚಾಯತ್ ಅಧ್ಯಕ್ಷರು ಇದ್ದಾರೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಬೇರೆ ಬೇರೆ ಸ್ತರವನ್ನು ಪ್ರತಿನಿಧಿಸುವಂತ ಎಲ್ಲ ಬಂಧುಗಳು ನಾವಿದ್ದೀವಿ. ನಮ್ಗೊಂದು ಬದುಕು ಇದೆ, ಒಪ್ಕೊಳ್ಳೋಣ. ಆ ಬದುಕಿನ ಮಧ್ಯದಲ್ಲಿ ನಮ್ ನೆಲ ಇದೆ, ನಮ್ ಪರಂಪರೆ ಇದೆ. ಆ ಪರಂಪರೆಗೆ ಕಾಲ ಕಾಲಕ್ಕೆ ಗೌರವವನ್ನು ಕೊಡುತ್ತಲೇ ನೆಲದ ವಿಚಾರಗಳು ಬಂದಾಗ ನಮ್ಮೊಳಗಿನ ಜ್ವಾಲೆ ಬಡಿದೇಳಬೇಕು. ಆ ಕಾರಣಕ್ಕಾಗಿ ಪಂಜಿನ ಮೆರವಣಿಗೆ. ಆ ಪಂಜು ಅನ್ನುವಂಥದ್ದು ಕೇವಲ ಉರಿಯುವ ದೀಪ ಅಲ್ಲ. ಆ ಪಂಜು ಅನ್ನುವಂಥದ್ದು ನಮ್ಮ ಹೃದಯ ಗಹ್ವರದಲ್ಲಿರುವಂತ ವಿಚಾರದ ಪಂಜು. ಆ ಪಂಜು ಅನ್ನುವಂಥದ್ದು ಅಬ್ಬಕ್ಕ ಅನ್ನುವಂಥ ತಾಯಿಯ, ಅಬ್ಬಕ್ಕ ಅನ್ನುವಂಥ ಒಬ್ಬ ವೀರ ಮಾತೆಯ, ಅಬ್ಬಕ್ಕ ಅನ್ನುವಂಥ ಮುಕುಟಮಣಿಯ ವಿಚಾರವನ್ನು ನಾಡಿನ ಉದ್ದಕ್ಕೆ ಸುಳ್ಯದ ಪ್ರತಿ ಮನೆಗೆ ತಲುಪಿಸುವಂತ ಪಂಜಾಗಬೇಕು ಅನ್ನುವಂಥದ್ದನ್ನು ವಿನಂತಿ ಮಾಡುತ್ತಾ, ನನ್ನ ವಯೋಮಾನದ ಎಲ್ಲರೂ ಇದ್ದಾರೆ ಇಲ್ಲಿ. ನಾನು ಬೆಳ್ತಂಗಡಿಯಲ್ಲಿ ಓದಿದವನು, ನೀವು ಸುಳ್ಯದವರು. ನಾವೆಲ್ಲ ಪಾಠ ಪುಸ್ತಕದಲ್ಲಿ ಬಾಲ್ಯದಲ್ಲಿ ಈ ನೆಲದ ಚರಿತ್ರೆಯನ್ನು ಕಟ್ಟಿಕೊಡುವಾಗ ಅಬ್ಬಕ್ಕ ಎಲ್ಲಿಯಾದ್ರೂ ಬಂದ್ಲಾ ಅಂತ ಕೇಳಿದ್ರೆ ಪ್ರಶ್ನಾರ್ಥಕ. ನಾನು ತುಂಬಾ ಕಡೆ ಮಾತಾಡುವ ಹೇಳಿದೆ, ಅಬ್ಬಕ್ಕ ವಾರ್ಷಿಕೋತ್ಸವದ ಸ್ಟೇಜಿನಲ್ಲಿ ಮೋನೋ ಆಕ್ಟ್ ಮಾಡ್ಲಿಕ್ಕೆ, ಏಕಪಾತ್ರ ಅಭಿನಯಕ್ಕೆ ಅಥವಾ ಒಂದು ರೂಪಕಕ್ಕೆ ಇಷ್ಟು ಬಿಟ್ರೆ ಅಬ್ಬಕ್ಕನ ಪರಿಚಯವೇ ನಮ್ಗಾಗ್ಲಿಲ್ವಾ? ಯಾಕಾಗ್ಲಿಲ್ಲ? ಇವತ್ತು ನಾನು ಹೇಳ್ತಾ ಇಲ್ಲ, ಪ್ರಪಂಚದ ಇತಿಹಾಸಕಾರರು ಹೇಳ್ತಾರೆ, ಈ ದೇಶದ ಇತಿಹಾಸಕಾರರು ಹೇಳ್ತಾರೆ, ಕರಾವಳಿಯ ಇತಿಹಾಸಕಾರರು ಹೇಳಿದಾಗೆ, ಕನ್ನಡ ನಾಡಿನ ಇತಿಹಾಸಕಾರರು ಹೇಳಿದಾಗೆ, ಅಬ್ಬಕ್ಕ ಈ ದೇಶದಲ್ಲಿ ಸ್ವಾತಂತ್ರ್ಯದ ಕಲ್ಪನೆ ಇರಲಿಲ್ಲ, ರಾಷ್ಟ್ರೀಯತೆಯ ಕಲ್ಪನೆ ಇರಲಿಲ್ಲ. ಆ ಕಾಲಘಟ್ಟದಲ್ಲಿ ನೆಲದ ಚಿಂತನೆಗೆ ತನ್ನ ಬದುಕನ್ನು ಅರ್ಪಿಸಿಕೊಂಡು, ಸ್ವಾತಂತ್ರ್ಯದ ಕಹಳೆಯನ್ನು ಮೊಳಗಿಸಿಕೊಂಡು, ರಾಷ್ಟ್ರೀಯತೆ ಅಂದ್ರೆ ಏನು ಅಂತ ತನ್ನ ಪರಿಸರದ ಜನರಿಗೆ ಅರ್ಥ ಮಾಡ್ತಲೇ ಪರಕೀಯರ ಹುಟ್ಟಡಗಿಸಿದ ಆಕೆಯ ಚರಿತ್ರೆ ನಮ್ಗೆ ಅರ್ಥ ಆಗ್ಬಹುದಾ? ಅರ್ಥ ಮಾಡ್ಕೊಳ್ಬೇಕಲ್ಲ. ಮಾಡ್ಬೇಕಾ ಬೇಡವಾ? ಮಾಡ್ಬೇಕಾ ಬೇಡವಾ? ಆ ಕಾರಣಕ್ಕಾಗಿ ರಥಯಾತ್ರೆ. ಬಂಧುಗಳೇ, ಮುಂದಿನ ಒಂದು 10 ನಿಮಿಷದಲ್ಲಿ ನಿಮ್ಮ ವ್ಯವಧಾನವನ್ನು ನಾನು ಪರೀಕ್ಷೆ ಮಾಡ್ತಾ ಇಲ್ಲ. ಅಬ್ಬಕ್ಕ ನಮ್ಗೆ ಅರ್ಥ ಆಗ್ಬೇಕು ಅನ್ನುವಂತ ಕಾರಣಕ್ಕಾಗಿ ಸುಳ್ಯ ದಾಟಿದ್ರೆ ಪುತ್ತೂರು, ಪುತ್ತೂರು ದಾಟಿದ್ರೆ ಬೆಳ್ತಂಗಡಿ, ಆ ಪಾರ್ಶ್ವಕ್ಕೆ ಹೋದ್ರೆ ಬಂಟ್ವಾಳ, ಈ ಪಾರ್ಶ್ವಕ್ಕೆ ಬಂದ್ರೆ ಮೂಡುಬಿದ್ರೆ. ಆ ಮೂಡಬಿದ್ರೆಯ ಚೌಟ ಮನೆತನದ ಅರಮನೆಯೊಂದರಲ್ಲಿ ನಿನ್ನೆ ಹೋಗಿತ್ತು ಇನ್ನೊಂದು ರಥ, ಆನೆಬಾಗಿಲು ಅಂತ ಕರಿತೀವಿ. ಆ ಅರಮನೆಯಲ್ಲಿ ಹುಟ್ಟಿದ ಹೆಣ್ಮಗಳು ತಿರುಮಲ ಅಂಬಲ ಅನ್ನುವಂತ ಆ ಕಾಲಮಾನದ ರಾಜನ ತಂಗಿ ತಿರುಮಲಾಂಬಿಕೆಯ ಒಬ್ಬಕ್ಕೆ ಮಗಳು ಮದುವೆಯಾಗಿ ಹೋದದ್ದು ಮಂಗಳೂರು. ಮಂಗಳೂರಿನ ಬಂಗರಸರ ಲಕ್ಷ್ಮಪ್ಪನನ್ನು ಮದುವೆಯಾದರು. ದಾಂಪತ್ಯ ಜೀವನದಲ್ಲಿ 3 ಮಕ್ಕಳು. ಇಲ್ಲಿವರೆಗೆ ಅಬ್ಬಕ್ಕನ ಬದುಕಿನಲ್ಲಿ ನಾವು ಕಾಣುವಂತ ಯಾವ ಸಂಗತಿಗಳು ಹೆಚ್ಚು ಕಾಣಲ್ಲ. ಮಧ್ಯದಲ್ಲಿ ವಿದ್ಯೆ ಕಲ್ತಿದ್ರು, ಶಸ್ತ್ರವಿದ್ಯೆ ಕಲ್ತಿದ್ಲು, ಕುದುರೆ ಸವಾರಿ ಗೊತ್ತಿತ್ತು. ಗಂಡನ ಮನೆಯಲ್ಲಿ ಇದ್ದಂತ ಹೊತ್ತಿಗೆ ನಾವು ಪಾಠ ಪುಸ್ತಕದಲ್ಲಿ ಎಷ್ಟು ಚಂದ ಬಾಹ್ಯಟ್ ಮಾಡಿದ್ದೇವೆ ನೋಡಿ. ವಾಸ್ಕೋಡಿ ಗಾಮ ಈ ದೇಶಕ್ಕೆ ಬಂದ. ಚರಿತ್ರೆಯನ್ನು ಓದಿದಾಗ ಚರಿತ್ರಕಾರರು ಹೇಳ್ತಾರೆ, 1510ರಲ್ಲಿ ಪೋರ್ಚುಗೀಸರು ಗೋವಾವನ್ನು ಆಕ್ರಮಿಸಿಕೊಂಡ್ರು. ಆದಿಲ್ಶಾಹಿಗಳ ನಿಯಂತ್ರಣದಲ್ಲಿದ್ದಂತ ಗೋವಾ ಪೋರ್ಚುಗೀಸರ ಕೈ ಬಂತು. ಪೋರ್ಚುಗೀಸರು ಕರಾವಳಿಗೆ ಬಂದ್ರು. ಪೋರ್ಚುಗೀಸರು ಇನ್ನೂ ನಿಮ್ಗೆ ಅರ್ಥ ಆಗ್ಬೇಕಾದ್ರೆ ಇಡೀ ಪ್ರಪಂಚದಲ್ಲಿ ನೌಕಾಪಡೆಯ ಮೇಲೆ 16ನೇ ಶತಮಾನದಲ್ಲಿ ಸಂಪೂರ್ಣ ನಿಯಂತ್ರಣ ಸಾಧಿಸಿದವರು ಪೋರ್ಚುಗಲ್ನವರು, ಪೋರ್ಚುಗೀಸರು. ಗೋವಾಕ್ಕೆ ಬಂದು ಕರಾವಳಿಯನ್ನು ನಿಯಂತ್ರಣ ತಗೊಳ್ತಾರೆ. ಮಂಗಳೂರಿಗೆ ಬರ್ತಾರೆ. ಮಂಗಳೂರಿಗೆ ಬಂದು ಪರವಾನಗಿ ಹೊರಡಿಸ್ತಾರೆ. ಮುಂದಿನ ದಿನದಲ್ಲಿ ಕರಾವಳಿಯ ರಾಜರುಗಳು ವಿದೇಶದ ಜೊತೆಗೆ, ವಿಶೇಷವಾಗಿ ಅರಬ್, ಪರ್ಷಿಯಾ, ಯುರೋಪಿನ ಜೊತೆಗೆ ವ್ಯಾಪಾರ ಮಾಡಬೇಕಾದ್ರೆ ನಮ್ ಪರ್ಮಿಷನ್ ಬೇಕು. ನಮ್ ಪರ್ಮಿಷನ್ ಮಾತ್ರ ಅಲ್ಲ, ನೀವು ವ್ಯಾಪಾರ ಮಾಡಿದಾಗ ಕಪ್ಪ ಕಾಣಿಕೆ, ಇವತ್ತಿನ ಪರಿಭಾಷೆಯಲ್ಲಿ ನಾವು ಟ್ಯಾಕ್ಸ್ ಅಂತ ಕರಿತೀವಲ್ಲ, ಕಪ್ಪ ಕಾಣಿಕೆ ಕೊಡ್ಬೇಕು ಅಂತ ಹೇಳಿದ್ರು. ಈ ವರ್ತಮಾನ ಬಂಗರಸರಿಗೆ ಬಂತು. ಲಕ್ಷ್ಮಪ್ಪ ಬಂಗರಸನು ಸೇರಿದಂತೆ ಬಂಗರಸರು ಪೋರ್ಚುಗೀಸರ ಪತ್ರಕ್ಕೆ ತಲೆದೂಗಿದ್ರು, ಕಪ್ಪ ಕೊಡ್ಲಿಕ್ಕೆ ತಯಾರಾದ್ರು. ಆದ್ರೆ ಹೆಣ್ಣು ಮಗಳು ಅಬ್ಬಕ್ಕ ಇದನ್ನು ವಿರೋಧಿಸಿದ್ಲು. ನಮ್ ನೆಲ, ನಮ್ ವಸ್ತು, ನಮ್ ಸಾಂಬಾರ ಪದಾರ್ಥ, ನಮ್ಮ ಕೆಂಪಕ್ಕಿ, ಅದನ್ನು ನಾವು ಸಾಗಿಸಬೇಕಾದ್ರೆ ಯಾವನೋ ಒಬ್ಬನ ಪರ್ಮಿಷನ್ ನಮ್ಗೆ ಅಗತ್ಯ ಇಲ್ಲ. ವಿರೋಧಿಸಲು. ಆದ್ರೆ ಗಂಡನ ಮನೆಯವರು ಅದಕ್ಕೆ ಪುರಸ್ಕಾರ ಕೊಡ್ಲಿಲ್ಲ. ನೋವಾಯ್ತಾ ತಾಯಿಗೆ, ಸ್ವಾಭಿಮಾನಕ್ಕೆ ಪೆಟ್ಟಾಯ್ತು. ನಮ್ ನೆಲದಲ್ಲಿ ಇನ್ನೊಬ್ಬ ಬಂದು ಆಳ್ವಿಕೆ, ನಮ್ಮಲ್ಲಿಗೆ ಬಂದು ಇನ್ನೊಬ್ಬ ನಮ್ಮನ್ನು ನಿಯಂತ್ರಿಸುವುದು. ಸಿಡಿದದ್ಲು.
ಗಂಡನ ಮನೆಯವರು ತಿರುಗಿ ಬಿದ್ದಾಗ ಇವತ್ತಿನ ಹೆಣ್ಮಕ್ಳು ತಪ್ಪು ತಿಳ್ಕೊಳ್ಬಾರ್ದು, ಪಕ್ಕದ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದು. ಆದ್ರೆ ತಾಯಿ ಏನ್ ಮಾಡಿದ್ಲು? ತನ್ನ ಮೂವರ ಮಕ್ಕಳನ್ನು ಕಂಕುಳಲ್ಲಿ ಹಿಡಿದು ವಂಶ ಪಾರಂಪರ್ಯವಾಗಿ ಬಂದ ಪುತ್ತಿಗೆಯ ಉಪರಾಜಧಾನಿಯಾದಂತ ಉಳ್ಳಾಲಕ್ಕೆ ಬರ್ತಾಳೆ. ಸಹಜವಾಗಿ ಅಳಿಯ ಕಟ್ಟು ಸಂತಾನದ ಪ್ರಕಾರ ಸಿಕ್ಕಿದಂತ ಅಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡ್ತಾಳೆ. ಉಳ್ಳಾಲದಲ್ಲಿ ರಾಜಾಳ್ವಿಕೆ ಶುರು ಮಾಡ್ತಾಳೆ, ಕೋಟೆಯನ್ನು ಕಟ್ತಾಳೆ. ನಾವೆಲ್ಲ ಉಳ್ಳಾಲ ಅಂದ್ರೆ ಸೋಮೇಶ್ವರ ಅಂತ ಹೇಳ್ತೀವಿ. ಅಬ್ಬಕ್ಕ ನೋಡಿದ್ರೆ ಜೈನ ಮನೆತನದವಳು, ತಪ್ಪು ತಿಳ್ಕೊಳ್ಬೇಡಿ. ಆರಾಧ್ಯ ದೇವರು ಯಾರು ಅಂತ ಕೇಳಿದ್ರೆ ಚಂದ್ರನಾಥ. ಅಬ್ಬಕ್ಕ ಚಂದ್ರನಾಥನ ಜೊತೆಗೆ ಸೋಮೇಶ್ವರನನ್ನ ಆರಾಧನೆ ಮಾಡಿದ್ಲು. ಪರಿಣಾಮವಾಗಿ ಇವತ್ತು ನೀವು ಸೋಮೇಶ್ವರದಲ್ಲಿ ಕಾಣ್ತೀರಿ, ಸೋಮನಾಥೇಶ್ವರ ಮಂದಿರವನ್ನು ಉಜ್ಜೀವನ ಮಾಡಿದ್ಲು. ಬ್ರಿಟಿಷರ ಪೋರ್ಚುಗೀಸರು ಕಂಡ್ಬಿತ್ತು. ಅಬ್ಬಕ್ಕನಿಗೆ ಪತ್ರ ಬಂತು, ನೀವು ವ್ಯಾಪಾರ ಮಾಡಿದಿರಿ, ವ್ಯಾಪಾರ ಮಾಡ್ತಾ ಇದ್ದೀರಿ, ನಮ್ ಪರವಾನಿಗೆ ಬೇಕು. ಇದುವರೆಗೆ ಮಾಡಿದ ತಪ್ಪಿಗಾಗಿ ನಿಮ್ಮ ಉಳ್ಳಾಲದಲ್ಲಿ ಪೋರ್ಚುಗೀಸರು ಕೂತ್ಕೊಳ್ಳಿಕ್ಕೆ ಅವರಿಗೆ ನೆಲ ಬೇಕು. ಒಂದ್ ವೇಳೆ ಇದನ್ನು ಮೀರಿ ನಡೆದರೆ ಆಗುವ ಪರಿಣಾಮಗಳಿಗೆ ನೀವು ಜವಾಬ್ದಾರರು ಅಂತ ಪತ್ರ ಬರೆದಾಗ ಅಬ್ಬಕ್ಕ ಧಿಕ್ಕರಿಸಿ ನಡೆದಳು. ತನ್ನ ಜನಗಳಿಗೆ ವಿಚಾರವನ್ನು ತಿಳಿಸಿದ್ಲು, ಜನಗಳನ್ನು ವಿಶ್ವಾಸಕ್ಕೆ ತಗೊಂಡ್ಲು, ಪಕ್ಕದ ರಾಜ ಜಾಮೋರಿನ ನೆರವು ಪಡೆದ್ಲು. ಇತಿಹಾಸ ಓದುವಾಗ ಕೆಳದಿ ವೆಂಕಟಪ್ಪ ನಾಯಕ ನಿಮ್ಗೆಲ್ಲ ಗೊತ್ತು, ಅವನ ನೆರವನ್ನು ಪಡ್ಕೊಂಡ್ಲು, ವ್ಯಾಪಾರ ಶುರು ಮಾಡಿದ್ಲು. ಪರ್ಷಿಯಾದ ಜೊತೆಗೆ, ಅರಬಿಯದ ಜೊತೆಗೆ. ರೊಚ್ಚಿಗೆದ್ದಂತ ಪೋರ್ಚುಗೀಸರು ಅಬ್ಬಕ್ಕನ ಮೇಲೆ ದಾಳಿ ಮಾಡಿದ್ರು. ಒಂದಲ್ಲ, ಎರಡಲ್ಲ, ಮೂರು ಬಾರಿ ದಾಳಿ. ಚರಿತ್ರೆಕಾರರು ಹೇಳ್ತಾರೆ, ಮೊದಲ ಎರಡು ಬಾರಿಯ ಹೋರಾಟದಲ್ಲಿ ಪೋರ್ಚುಗೀಸರು ಸೋಲನ್ನು ಒಪ್ಪಿಕೊಳ್ತಾರೆ. ಮೂರನೇ ಹೋರಾಟ ನಿರ್ಣಾಯಕ ಹೋರಾಟ, 1618ರಲ್ಲಿ ನಡೆದಂತ ಹೋರಾಟ. ಪೋರ್ಚುಗೀಸರು ಅಬ್ಬಕ್ಕನ ಮೇಲೆ ದಾಳಿ ಮಾಡಿದಾಗ ಅಬ್ಬಕ್ಕನ ಸೈನಿಕರು ಪೋರ್ಚುಗೀಸ್ ನಾಯಕನಾದಂತ, ದಂಡನಾಯಕನಾದಂತ ಪೆಕ್ಸಿಕೋನನ್ನು ಕೊಂದು ಬಿಡ್ತಾರೆ. ಸುದ್ದಿ ಗೋವಾಕ್ಕೆ ಹೋಗ್ತದೆ. ಅವತ್ತಿನ ವೈಸರಾಯ್ ನೊರೋಣ 3000 ಸೈನಿಕರನ್ನು ಉಳ್ಳಾಲಕ್ಕೆ ಕಳಿಸಿ ಅಬ್ಬಕ್ಕನನ್ನು ಸದೆಬಡಿಲಿಕ್ಕೆ ಅಂತ ಕಳಿಸ್ತಾನೆ. ಅಬ್ಬಕ್ಕ ರಾಣಿ, ಸೈನಿಕರ ಜೊತೆಗೆ ಅವಳು ಸೈನಿಕಳು, ವ್ಯಾಪಾರಿಗಳ ಜೊತೆಗೆ ವ್ಯಾಪಾರಿ ಅವಳು, ಕೃಷಿಕರ ಜೊತೆಗೆ ಅವಳು ಕೃಷಿಕಳು. ಯುದ್ಧಕ್ಕೆ ನಿಂತಾಗ ಸ್ವತಃ ಅಬ್ಬಕ್ಕ ತನ್ನ ಸೈನಿಕರನ್ನು ತಯಾರು ಮಾಡ್ತಾಳೆ. ಅವಳ ಸೈನಿಕರು ಯಾರು? ಫಿರಂಗಿ ಕೋವಿಗಳನ್ನು ಇಟ್ಕೊಂಡು ಯುದ್ಧ ಮಾಡುವ ಪೋರ್ಚುಗೀಸರು, ಸ್ಥಳೀಯ ಶಸ್ತ್ರಗಳನ್ನು ಇಟ್ಕೊಂಡು ಯುದ್ಧ ಮಾಡುವ ಸ್ಥಳೀಯರು. ಅದು ಮೊಗವೀರರು ಇರ್ಬೋದು, ಅಲ್ಲಿಯ ಬಿಲ್ಲವರು ಇರ್ಬೋದು, ಅಲ್ಲಿಯ ಬಂಟರು ಇರ್ಬೋದು, ಅಲ್ಲಿಯ ಮಾಪಿಳ್ಳಗಳಿರ್ಬೋದು, ಇವ್ರನ್ನೆಲ್ಲ ಒಟ್ಟು ಸೇರಿಸಿಕೊಂಡು ಯಾವ ಪೋರ್ಚುಗೀಸರು ಉಳ್ಳಾಲಕ್ಕೆ ದಾಳಿ ಇಟ್ರು, ಉಳ್ಳಾಲಕ್ಕೆ ಬಂದ್ರೆ ನಿಮ್ಗೆ ಗೊತ್ತಾಗ್ತದೆ, ಅಲ್ಲಿ ಸಮುದ್ರ, ಇಲ್ಲಿ ನದಿ. ಉಳ್ಳಾಲಕ್ಕೆ ಬರ್ಬೇಕಾದ್ರೆ ನದಿ ದಾಟ್ಬೇಕು. ಪೋರ್ಚುಗೀಸ್ ಸೈನಿಕರಿಗೆ ನದಿಯಲ್ಲಿ ದಿಗ್ಬಂಧನ ಹಾಕ್ತಾರೆ.
ದಿಗ್ಬಂಧನಕ್ಕೆ ಒಳಗಾದಂತ ಪೋರ್ಚುಗೀಸ್ ಸೈನ್ಯ ಸಮುದ್ರದಲ್ಲಿ ಇರ್ತದೆ. ಅಬ್ಬಕ್ಕ ತನ್ನ ಸೈನಿಕರಿಗೆ ಯುದ್ಧ ತಂತ್ರ ಹೇಳ್ತಾಳೆ. ನಾವೆಲ್ಲ ಗೆರಿಲ್ಲಾ ಯುದ್ಧಗಳ ಬಗ್ಗೆ ಓದಿದ್ದೇವೆ. ಗೆರಿಲ್ಲಾ ಅಂದ್ರೆ ಶಿವಾಜಿ ಯುದ್ಧ ತಂತ್ರಗಳು ಅಂತ ನಾವು ಓದಿದವರು. ನೀವು ಅಬ್ಬಕ್ಕನ ಪ್ರಪಂಚಕ್ಕೆ ಬರಬೇಕು. ಇದು ವೆಸ್ಟರ್ನ್ ಹಿಸ್ಟೋರಿಯನ್ಗಳು, ಪಶ್ಚಿಮಾತ್ರ ಇತಿಹಾಸಕಾರರು ಹೇಳ್ತಾರೆ, ಅಬ್ಬಕ್ಕನ ಹತ್ರ ಅಗ್ನಿ ಬಾಣಗಳಿತ್ತು, ಫೈರ್ ಆರೋಸ್ ಇತ್ತು ಅಂತ ಹೇಳ್ತಾರೆ. ಎಲ್ಲಿ ಅಗ್ನಿ ಬಾಣಗಳು? ಅಬ್ಬಕ್ಕ ಏನ್ ಮಾಡಿದ್ಲು, ಅವಳ ಸೈನಿಕರು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ತಮ್ಮ ಪರಿಸರದಲ್ಲಿ ಸಿಗುವಂತ, ನಮ್ಗೆಲ್ಲ ಗೊತ್ತಿದೆ, ತೆಂಗಿನ ಮರ. ಆ ತೆಂಗಿನ ಮರದ ಮಡಲು ಗರಿಯನ್ನು ಇಟ್ಕೊಂಡ್ರು, ತೂಟೆ ಕಟ್ಟಿದ್ರು. ಆ ತೂಟೆ ಕಟ್ಟಿ ಎಣ್ಣೆ ಸುರಿದು ಬೆಂಕಿ ಹಾಕಿ ಪೋರ್ಚುಗೀಸರ ಹಡಗುಗಳ ಮೇಲೆ ಬಿಸಾಡಿದ್ರು. ಅದನ್ನೇ ಇತಿಹಾಸಕಾರ ಹೇಳಿದ್ದು ಫೈರ್ ಏರೋಸ್ ಅಂತ, ಅಗ್ನಿಬಾಣಗಳು ಅಂತ. ಈ ತೂಟೆಗಳು ಬಿದ್ದ ರಭಸಕ್ಕೆ ಪೋರ್ಚುಗೀಸ್ ಸೈನಿಕರು ತಲ್ಲಣಕ್ಕೊಳಗಾಗಿ ಜೀವಭಯದಿಂದ ಸಮುದ್ರಕ್ಕಾರಿ ಸತ್ರು ಅಂತ ಹೇಳ್ತಾರೆ. ಒಂದಷ್ಟು ಜನ ಓಡಿ ಹೋದ್ರು ಅಂತ. ಬಂಧುಗಳೇ, 1618ರಲ್ಲಿ ನಡೆದ ಈ ಕ್ರಾಂತಿ ನಮ್ಗೆ ನಿನ್ನೆ ಮೊನ್ನೆ ಅರ್ಥ ಆದ್ರೆ, ಯುರೋಪ್ ರಾಷ್ಟ್ರಗಳಿಗೆ ಆವಾಗಲೇ ಸುದ್ದಿ ಹೋಗ್ತದೆ. ಯುರೋಪಿನ ಅಂಗಡಿಗಳಲ್ಲಿ, ಯುರೋಪಿನ ಬಾರ್ಗಳಲ್ಲಿ, ಯುರೋಪಿನ ಬೀದಿಗಳಲ್ಲಿ ಅಬ್ಬಕ್ಕನ ಕುರಿತು ಮಾತಾಡ್ತಾರೆ. 1623ರಲ್ಲಿ ಈ ದೇಶಕ್ಕೊಬ್ಬ ಪ್ರವಾಸಿಗ.